ಅಕ್ಕ, ಅಕ್ಕ,
ಅಮ್ಮ, ನಂಗಂತೂ ನಿನ್ನನ್ನು ಗುರ್ತೇಡಿಯೋಕತ್ತ ಇಲ್ಲಮ್ಮ, ಅಷ್ಟು ಚೆನ್ನಾಗಿದ್ಯಾ ನೀನು? ಹಾಂ
ಅಕ್ಕ, ನಿಮ್ಮ ಮನೆ ಮಹಾಲಕ್ಷ್ಮಿ ನೀನು. ಇನ್ನು ಮೇಲೆ ಪ್ರತಿಯೊಂದು ಜವಾಬ್ದಾರಿನೂ ನೀನೇ ತಗೊಬೇಕಕ್ಕ.
ಇರೋಣ, ಆವತ್ತಿಂದ ನೀನೇ ನಡೆಸ್ಕೊಂಡು ಹೋಗ್ತಾ ಇದೀಯ. ಇವಾಗ ನನ್ನ ತಕ ಅಂದರೆ ನಾನು ಹೆಂಗಪ್ಪ ತಗೊಳಕತ್ತದೆ? ನನಗೇನು ಬೇಡ, ಈ ಸಾಯೋ ಕಾಲದಾಗೆ ನೆಮ್ಮದಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು. ಈ ಜವಾಬ್ದಾರಿಗಳೆಲ್ಲ ನನಗೆ ಬೇಡಪ್ಪ, ನನ್ನ ಕೈಲಿ ನಿಭಾಯಿಸೋಕ್ಕಾಗಲ್ಲ.
ಅಲ್ಲಕ್ಕ, ನೀನು ಮನೆ ಯಜಮಾನಿ, ನೀನು ಹಿಂಗಂದ್ರೆ ಹೆಂಗಕ್ಕ?
ಇಲ್ಲಪ್ಪ, ನನ್ನ ಕೈಲಿ ಆಗಲ್ಲ. ಆರಾಮಾಗಿ ಈ ವಯಸ್ಸಿನಾಗೆ ಏನೋ ದೇವ್ರ ಪೂಜೆ ಮಾಡ್ಕೊಂಡು ದೇವ್ರ ಧ್ಯಾನ ಮಾಡ್ಕೊಂಡು ಕಾಲ ಹಾಕ್ತೀನಪ್ಪ. ಜವಾಬ್ದಾರಿಗಳೆಲ್ಲ ನನಗೆ ಬೇಡಪ್ಪ, ಸಾಕು. ಭಗವಂತನು ವಯಸ್ಸಿನಾಗಿದ್ದಾಗಂತೂ ಕೊಡಲಿಲ್ಲ, ಸಾಯೋ ಟೈಮ್ನಾಗನ ಏನೋ ನಿಮ್ಮ ಜೊತೆಗೆಲ್ಲ ಇರೋಕ್ಕೆ ಅವಕಾಶ ಮಾಡಿಕೊಟ್ಟವನೆ. ಖುಷಿಯಾಗಿ ನೆಮ್ಮದಿಯಾಗೇ ಇದ್ಬಿಡ್ತೀನಪ್ಪ. ನನಗೆ ಮಾತ್ರ ಬೇಡಪ್ಪ ಜವಾಬ್ದಾರಿ. ಅಪ್ಪ, ಅಮ್ಮನ ಆರಾಮಾಗಿ ಇಟ್ಕೊಂಡು ಬಿಡಪ್ಪ. ಇವಾಗೆಲ್ಲ ಇವ್ಯಾಕ ಸುಮ್ಮನೆ ಈ ವಯಸ್ಸಿನಾಗ ಆರಾಮಾಗಿ ಇದ್ಬಿಡ್ಲಿ ಬಿಡಪ್ಪ ಅಮ್ಮನ ಮನೆಗೆ. ಹಾಂ
ಆಗ್ಲಿ ಬಿಡಿ, ಹೋಗಿ ತಕೊಳಲ್ಲ ಅಂತವಳಲ್ಲ.
ಇಲ್ಲಪ್ಪ, ಇಲ್ಲ ಇಲ್ಲ, ನನಗೆ ಯಾವ ಜವಾಬ್ದಾರಿನೂ ಬೇಡಪ್ಪ, ಬೇಡ ಬೇಡ, ನನಗೆ ಯಾವ ಜವಾಬ್ದಾರಿ ಬೇಡಪ್ಪ. ಇರೋಣ, ಎಲ್ಲ ಜವಾಬ್ದಾರಿ ನೀನೇ ತಕ. ಇನ್ನೇನು ಬೇಕು ಈ ಸಾಯೋ ಜೀವಕ್ಕೆ? ಹಾಂ
ಆಗ್ಲಕ್ಕ, ನೀನು ಇಲ್ಲಿಗೆ ಬಂದಿದ್ದು ನಂಗೆ ಸಂತೋಷ ಆಗೋಯ್ತಕ್ಕ. ನಿನ್ನ ನೋಡ್ತೀರಾ, ನಿನ್ನ ಹತ್ರ ಕ್ಷಮೆ ಕೇಳ್ದಿರ ಸತ್ತೋಗ್ಬಿಡ್ತೀನೇನೋ ಅಂತ ಮನ್ಸ್ಗೆ ಬೇಜಾರಾಗ್ಬಿಟ್ಟಿತ್ತಕ್ಕ ನಾನು ಅಕ್ಕ.
ಆ ಭಗವಂತ ನಾವನ್ನೆಲ್ಲಪ್ಪ, ಭಗವಂತ ನಿಶ್ಚಯ ಎಲ್ಲನೂ. ನಮ್ಮ ನರಮನುಷ್ಯದ್ದು ಏನೈತೆ? ಹಾಂ ಸರಿ, ಸ್ನಾನ ಮಾಡ್ಕೊಂಡಿದ್ದೀನಿ, ದೇವ್ರ ದೀಪ ಹಂಗೆ ಅಂಟಿಸ್ತೀನಿ.
ಹ್ಞೂ ಸರಿನಕ್ಕ, ಆಯಿತು. ಸರಿ ಹೋಗಪ್ಪ, ಟೈಲ್ಸ್ ಅಂಗಡಿ ಅರ್ಧಂಬರ್ಧಂ ಕೆಲಸ ನಿಲ್ಸಿದ್ಯಾ?
ಹ್ಞೂ ಸರಿನಪ್ಪ. ಏನಪ್ಪ ಇದೆಲ್ಲ?
ಏನಪ್ಪ? ಹಾಂ, ಏನು
ಅಲ್ಲ, ಆಯಮ್ಮನ ಏನು ಕರ್ಕೊಂಬರಕ್ಕೆ ಹೋಗಿದ್ದು?
ಇದೊಳ್ಳೆ ಚೆನ್ನಾಗದಲ್ಲ ಮನೆ ಯಜಮಾನಿ ಆಯಮ್ಮನು, ಈ ಮನೆ ಆಯಮ್ಮಂದು ಆಯಮ್ಮನ ಕರ್ಕೊಂಬರ್ತೀರ, ಇನ್ಯಾರನ್ನ ಕರ್ಕೊಂಬರ್ಬೇಕಪ್ಪ? ಹಾಂ,
ಹಂಗಾದ್ರೆ ನಮಗೇನು ಈ ಮನೆಯೊಳಗೆ ಹಕ್ಕಿಲ್ಲ? ಹಾಂ
ಅಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ಮನೆ ಈ ಮನೆ ಆಯಮ್ಮಂದೆ. ನೀನು ಒಂದು ಕೆಲಸ ಮಾಡು, ಇಲ್ಲೇ ಪಕ್ಕದಾಗ ನಮ್ಮದು ಸೈಟ್ ಸೈಟ್ಗಳವಲ್ಲ, ಎರಡು ಸೈಟು, ಎರಡೂವರೆ ಸೈಟಾಗೆ ಮನೆಗೆ ಪಾಯ ಹಾಕ್ಸ್ಬಿಡ. ಇವತ್ತೇ ದುಡ್ಡು ಕೊಟ್ಬಿಡ್ತೀನಿ, ನಾಳೆನೇ ಪಾಯಕ್ಕೆ ಇಟ್ಬಿಡು. ನಿನಗೆ ಹೆಂಗೆ ಬೇಕೋ ನಿನ್ನ ಹೆಂಡ್ತಿ ನಿನ್ನ ಮಗಳ್ಕ ಹಂಗೆ ಮನೆ ಕಟ್ಸ್ಕೊಳ.
ನನ್ನ ಮಗಳು ನನ್ನ ಮಗಳು ಎಲ್ಲವಳಪ್ಪ?
ಲೇ, ನಾನು ನಿನ್ನ ಎತ್ತಿರೋನು, ನೀನು ನನ್ನನ್ನು ಎತ್ತಿಲ್ಲ. ನಿನ್ನ ಆಟ ಏನು ನನ್ನ ಹತ್ರ ನಡೆಯಲ್ಲ, ಆಯಿತಾ? ಅವಳೊಂದು ಬರ್ತಾ ಇದ್ದಾಳೆ ಚೋಟ್ ಮೆಣಸಿನ್ಕಾಯಿ, ಅವಳು ನಿನ್ನ ಮಗಳು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನು ನನ್ನ ಹತ್ರ ನಾಟಕ ಆಡೋಕ್ಕೆ ಬರಬೇಡ, ಈ ಮುದುಕನ ಮನೆಗೆ ಇರ್ತಾನೆ, ಹೆಂಗಿದ್ರು ಆಟ ಆಡಿಸ್ಬೋದು ಅಂತ. ನಿನ್ನ ಮಗಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಞೂ ನೋಡ, ಒಂದೂವರೆ ಕೋಟಿ ಆಗ್ಬಿಡ್ಲಿ ಮನೆ ಕಟ್ಟ ನೀನು. ಮನೆ ಕಟ್ಟೋಕ್ಕೆ ಕೆಲಸಕ್ಕೆ ಶುರು ಮಾಡ ನೀನು ಇವಾಗ ಹೋಗಿ. ನಿನಗೆ ಹೆಂಗೆ ಬೇಕೋ ಹಂಗೆ ಕಟ್ಕೊಳ. ಅವನ ನಂಜುಂಡನ್ಗೂ ಹೇಳ್ತೀನಿ, ನಿನಗೆ ಬೇಕಾದ್ರೆ ಮನೆ ಕಟ್ಕ, ಅವನು ಒಪ್ಪಲ್ಲ. ಇರೋದೊಂದು ಮಗುವ ಏನಕ್ಕಪ್ಪ ನನಗೆ ಬೇಕು ಅಂತಾನೆ ಅವನು. ನೀನು ಕಟ್ಕೊಳ ಮನೆನ, ನಾನು ಹೇಳ್ತಾ ಇದ್ದೀನಿ, ಹೆಂಗೆ ಬೇಕು ಹಂಗೆ ಕಟ್ಕೊಳ.
ಗ್ರಾನೈಟಾಗೆ ಕಳಿಸ್ಬಿಡೋಗ, ನಾನು ದುಡ್ಡು ಕೊಡ್ತೀನಿ.
ಸರಿ, ಹಂಗಾದ್ರೆ ಐನೂರ ಹತ್ರ ಹೋಗಿ ಒಂದು ಒಳ್ಳೆ ದಿನ ನೋಡಿ ಪಾಯ ಕಿಡಿಸ್ತೀನಿ. ನಂಗೆ ಈ ಮನೆಗೆ ಇರೋಕೆ ಇಷ್ಟ ಇಲ್ಲ.
ಆಗ್ಬೋದು ಆಗ್ಬೋದು ಆಗ್ಬೋದು. ನಿನ್ಗೆ ಎಲ್ಲಿ ಇಷ್ಟ ಬೇಕೋ ಅಲ್ಲಿರ, ನಾನು ನಿಂಗೆ ಮೋಸ ಮಾಡಲ್ಲ. ಒಟ್ಟಂಗೆ ನಾನು ಮಾತ್ರ ಈ ಮನೆ ಬಿಟ್ಟು ಬರಲ್ಲ.
ಅದು ನಿನ್ನ ಇಷ್ಟ.
ನಿನ್ನ ಹೆಂಡ್ತಿ ನಿನ್ನ ಮಗಳ ಜೊತೆಗೆ ಆರಾಮಾಗಿರು. ಫಸ್ಟ್ ಹೋಗು ಮನೆಗೆ ಪಾಯಡ್ಸು. ಯಾಕೆ ದಿನ ಕೊರ್ತೀಯ? ಆ ಎಲ್ಲುಗಳು ಕಡ್ದು ಕಡ್ದು ಮುಟ್ಗಿ ತೋತಾವು. ಏನು ಕಡಿತಾ ಇರ್ತೀಯ ಕಟ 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 ಅಂತ ಅಲ್ಲುಗಳನ್ನ.
ಮತ್ತೆ ಇನ್ನೇನು, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡ್ಬಿಟ್ಟು ಇವಾಗ ಯಾರೋ ಬೇರೆಯವ್ರು ಬಂದು ಅನುಭವಿಸ್ತಾವ್ರಂದ್ರೆ ನಮ್ಗೆ ಬೇಜಾರಾಗಲ್ಲ.
ಲೇ, ನಮ್ಮ ಭಾವನ ಅಷ್ಟೋ ಇಷ್ಟೋ ಇಕ್ಕಿದ್ನು ಆಯಿತಾ? ಆಯಪ್ಪನು ಏನು ಇಕ್ಕಿಲ್ದಿರ ಇಲ್ಲ ಇಕ್ಕಿದ್ದ. ಈ ಮನೆ ಅವ್ರದ್ದೇ. ನಾನು ಇವಾಗ ಹೇಳ್ತಾ ಇದ್ದೀನಲ್ಲ ಮನೆ ಕಟ್ಟೋಗು ಅಂತ.
ಸರಿ ಆಯಿತು.
ಅವ್ರವ್ರ ಇಷ್ಟ. ಈ ಮನೆ ಕಿರೋಕೆ ಇಷ್ಟ ಇದ್ದರೆ ಇರಲಿ, ಇಲ್ಲ ಅಂತಂದರೆ ಬೇರೆ ಮನೆ ಕಟ್ಕೊಂಡು ಹೋಗ್ಲಿ. ಯಾಕೆ ಸುಮ್ಮನೆ ಬಲವಂತ ಮಾಡೋದು?
ಅಪ್ಪ ಅಪ್ಪ
ಅದ್ಯಾರದ ಮುಂದಕ್ಕೋಗ್ರಿ ಮುಂದಕ್ಕೋಗ್ರಿ ಮುಂದಕ್ಕೋಗ್ರಿ.
ಅಪ್ಪ ಅಪ್ಪ.
ಎಲ್ಲಾರು ಮನೆ ಮುಂದೆ ತಿರ್ಕೊಂತೀನಿ ರಾಮ ಅಮ್ಮ ಅಂದ್ರೆ ಇವನು ಯಾವ ಇವನು ಅಪ್ಪ ಅಂತ ಅವನೇ? ಹಾಂ, ನೀನೇನ ರುದ್ರ? ನಾನೆಲ್ಲ ಯಾರು ತಿರ್ಕೊಂತೀನಿ ಅಂತ ಅನ್ಕೊಂಬಿಟ್ಟೆ.
ಅದೇ ದೊಡಮ್ಮ ಹಂಗಂತ ಇದೆಯಾ ತಿರ್ಕೊಂತೀನೋನು ಅಂತ? ಹಾಂ, ನಾನು ರುದ್ರನ.
ಅದೇ ಅದೇ ತಿಳಿತು. ಹಲೋ, ಇವಾಗ ಎರಡು ಬಾರ್ನು ರಕ್ತ ಕಿತ್ಕೊಂಬಿಟ್ಟಲ್ಲ ಒಂದು ಡಾಕ್ಟ್ರು, ನನ್ನ ರಕ್ತನ ನಿಂಗೆ ಹಾಕ್ಬಿಟ್ಟವನಲ್ಲೋ.
ಹ್ಞೂ ಅಂತ ದೊಡಮ್ಮ, ರಕ್ತ ಕೊಟ್ಟಿದೆಯಲ್ಲ ಎಷ್ಟು ಪುಣ್ಯ ದೊಡಮ್ಮ. ಇಲ್ಲಾಂದರೆ ನಾನು ಅನ್ಯಾಯವಾಗಿ ಸತ್ತೇ ಹೋಗ್ಬಿಡ್ತಾ ಇದ್ನಲ್ಲ ದೊಡಮ್ಮ. ನಿನ್ಗಿಷ್ಟೊಂದು ಒಳ್ಳೆ ಮನ್ಸೈತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಏನು ಹಂಗಾದ್ರೆ ನಂಗೆ ಕೆಟ್ಟ ಮನ್ಸು? ಹಾಂ, ಏನು ಹಂಗೆ ಮಾತಾಡ್ತಾ ಇದೆಯಾ? ಅದಕ್ಕೆ ನಾನು ಕೆಟ್ಟೋಳೇನಾ?
ಅಲ್ಲ ದೊಡಮ್ಮ, ನಿಂಗೆ ರಕ್ತ ಕೊಡೋಷ್ಟು ಒಳ್ಳೆ ಮನ್ಸದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ರಕ್ತ ಕೊಟ್ಟು ಪುಣ್ಯ ಕಟ್ಕೊಂಡಲ್ಲ ದೊಡಮ್ಮ, ಅಷ್ಟೇ ಸಾಕು ಬಿಡು ದೊಡಮ್ಮ. ನಮ್ಮ ಅಪ್ಪನ ಎಲ್ಲಿ ದೊಡಮ್ಮ?
ಓ ಏನಪ್ಪ, ನಿಮ್ಮ ದೊಡ್ಡಮ್ಮನು ರಕ್ತ ಕೊಟ್ಬಿಟ್ಟವಳೆ ಅಂತ ಮಾತಾಡ್ಸಕ್ಕೆ ಬಂದೇನು?
ನಮ್ಮ ದೊಡ್ಡಮ್ಮನ ಜೀವನದಾಗ ಇದೊಂದೇ ಒಂದು ಕೆಲಸ ಅಪ್ಪ, ಒಳ್ಳೆ ಕೆಲಸ ಮಾಡಿರೋದು. ಹ್ಞೂ,
ಏನು ಅಲ್ಲ, ಹೋಗಿ ಹೋಗಿ ನಿನ್ ಕೊಟ್ನಲ್ಲ ರಕ್ತ, ನಿನಗೆ ಕೊಟ್ನಲ್ಲೇನೋ? ನನಗೆ ಬುದ್ಧಿ ಇಲ್ಲಲೇ ಯಾವನವನ ರುದ್ರನು. ಹೋಗ್ಲಿ ಬಿಡು ಅಂಬುಜಿ, ಒಳ್ಳೆ ಕೆಲಸ ಮಾಡಿದ್ಯಾ ಜೀವನದಾಗ. ಇದೊಂದೇ ಒಂದು ಒಳ್ಳೆ ಕೆಲಸ ಮಾಡಿರೋದು ನೋಡು. ರಕ್ತದಾನ, ಕಣ್ಣುದಾನ, ಕಿಡ್ನಿ ದಾನ, ಆಟದಾನ, ಇವೆಲ್ಲ ದಾನಗಳಿಗಿಂತ ಮಹಾದಾನ ಅಂಬುಜಿ. ಎಂತ ಒಳ್ಳೆ ಕೆಲಸ ಮಾಡಿದ್ಯಾ ಅಂಬುಜಿ ನೀನು. ನೀನು ಬಾಯಿ ಮುಚ್ಕೊಂಡು ಇರಬೇಕು ನೀನು. ನಾನು ನನ್ನ ನುಗ್ಗೆ ಮರಕ್ಕೆ ಎಕ್ಸ್ಬೇಡ ನೀನು. ಹಾ, ನುಗ್ಗೆ ಮರಕ್ಕೆ ಎಕ್ಸ್ಬಿಟ್ಟು ದಬಕ್ಕನಂತ ಬಿದ್ದೋಗ್ಲಿ ಅಂತ. ಅವ್ನು ನೋಡಿ ಹೆಂಗ್ ಮಾತಾಡ್ತಾನ ಅವನು. ಏನಪ್ಪ ಬಂದಿರೋದು?
ಯಾಕೋ ನಿನ್ನ ನೋಡ್ಬೇಕು ಅನ್ಸ್ತಪ್ಪ, ಅದಕ್ಕೆ ಬಂದ್ಬಿಟ್ಟೆ. ಯಾಕಪ್ಪ ಬೆಳಗ್ಗೆಯಿಂದ ಮನೆ ಹತ್ರಕ್ಕೆ ಬಂದಿಲ್ಲ?
ಇಲ್ಲಪ್ಪ, ಆ ಶಂಕರಂಕ ಎಣ್ಣೆ ನೋಡಕ್ ಹೋಗಿದ್ನಿ.
ಹೌದಾ? ರಾಮನ ಬಿಟ್ಟುಬಿಟ್ಟು ಆ ಶಂಕರನ ಕೈ ಹೆಂಗಪ್ಪ ಮದುವೆ ಮಾಡೋದು?
ಇಲ್ಲ ಇಲ್ಲ, ರಾಮು ಕೆಲಸ ಅದು ಇದು ಅಂತ ಒದ್ದಾಡ್ತಾವನೆ. ಆ ಶಂಕರಂಕ ಇವಾಗ ಅಡುಗೆ ಮಾಡಿಕ್ಕಕ್ಕ ಒಂದು ಸೌಕರ್ಯ ನೋಡಕ್ಕ ಒಂದೇನು ಅವಶ್ಯಕತೆ ಅದಪ್ಪ, ಇನ್ನೇನು ಮಾಡೋಕ್ಕಾಗ್ತದೆ? ಹಾಂ, ಅದಕ್ಕೆ ಹುಡುಗಿ ಒಳ್ಳೆ ಚೆನ್ನಾಗೊಳೆ. ಹ್ಞೂ, ನೋಡೋಣ ಎಲ್ಲ ಭಗವಂತ ನಿಶ್ಚಯ ಏನಾಗ್ತದೆ ಅಂತ. ಚೆನ್ನಾಗವಳೆ ಹುಡುಗಿ? ಹ್ಞೂ ಚೆನ್ನಾಗವಳೆ. ಕಾರುಣ್ಯ ಇದ್ದಂಗೆ ಅವಳೆ? ಇಲ್ಲ ಇಲ್ಲ, ಕಾರುಣ್ಯ ಕಿನ್ನೂರು ಅಷ್ಟು ಚೆನ್ನಾಗವಳೆ, ಕಾರುಣ್ಯರಷ್ಟು ಕಪ್ಪು, ಹುಡುಗಿರಷ್ಟು ಕೆಂಪು ಕೆಂಪು ಚೆನ್ನಾಗವಳೆ. ಏನು ಹಂಗಾದ್ರೆ ನನ್ನ ಮೊಮ್ಮಗಳಿಗಿನ್ನ ಚೆನ್ನಾಗವಳೆ ಅಂತ ಹೇಳ್ತಾ ಇದೀಯಾ? ನನ್ನ ಮೊಮ್ಮಗಳು ಹೆಂಗವಳೆ? ಬಂಗಾರ ಬಂಗಾರ ಇದ್ದಂಗವಳೆ. ಹ್ಞೂ ಅವಳಿಗೆ ಹೋಲ್ಸ್ತೀಯಲ್ಲ ನೀನು? ನೀನು ಹೋಲ್ಸಿದ್ದು, ನಾನೆಲ್ಲ ಹೋಲ್ಸಿದ್ದು. ಬರ್ತೀನಿ ನಡಿಯಪ್ಪ, ಬರ್ತೀನಿ ನಡಿ, ನೀನು ರೆಸ್ಟ್ ಮಾಡಿ ನಡಿಯಪ್ಪ. ಶಿವನ ಫ್ಯಾಕ್ಟ್ರಿಗೆ ಹೋದ್ನಾ?
ಹ್ಞೂ ಓದ್ನಪ್ಪ.
ನಡಿ ಬರ್ತೀನಿ ನಡಿ, ಗಾಳಿ ಕೆಲ ಓಡಾಡ್ಬೇಡ ಇವಾಗ. ಹಂಗೆ ಭಗವಂತನ ಇದರಿಂದ ಅಷ್ಟು ಸುಧಾರಿಸ್ಕೊಂಡಿದ್ಯಾ? ಹೋಗು ಹೋಗಪ್ಪ ನೀನು.
ಹ್ಞೂ ಸರಿಯಪ್ಪ. ದೊಡಮ್ಮ, ನನಗೆ ರಕ್ತ ಕೊಟ್ಟಲ್ಲ, ನಿಂಗೆ ಏನು ಬೇಕು ಹೇಳಿ ದೊಡಮ್ಮ, ತಂದು ಕೊಡ್ತೀನಿ.
ಒಂದು ಹತ್ತು ಕೆ ಜಿ ಬಂಗಾರದ್ದು ನಡು ಡಾಬು, ಒಂದು ಹದಿನೈದು ಕೆ ಜಿದು ಬಳಿಗಳು, ಆಮ್ಯಾಕ ಒಂದು ಇಪ್ಪತ್ತು ಕೆ ಜಿದು ಒಂದು ನೆಕ್ಲೆಸು. ಹ್ಞೂ ಇಷ್ಟು ಮಾಡಿಸ್ಕೊಡು, ಹಾಕಂತೀನಿ ನೀನು ಹೆಸ್ರು ಹೇಳ್ಕೊಂಡು. ನಾನು ಕೊಡ್ತೀನಿ ಹೋಗಪ್ಪ, ನಿನ್ನ ದೊಡ್ಡಮ್ಮಂಗೆ ಏನು ಬೇಕಾದೆಲ್ಲ ನಾನು ಕೊಡ್ತೀನಿ, ನೀನು ಹೋಗು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಇದ್ದೀನಿ ಹೋಗು, ನಾನು ಕೊಡ್ತೀನಿ.
ಅಪ್ಪ ಬ್ಯಾಂಕ್ ಹತ್ರಕ್ಕೆ ಹೋಗ್ಬಿಟ್ಟು ಬರಬೇಕು ಹಂಗೆ, ನಂಗೆ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲಪ್ಪ.
ಏನಕ್ಕ ಬ್ಯಾಂಕ್ ಹತ್ರಕ್ಕ?
ಅದೇ ನನ್ನ ಅಕೌಂಟಾಗಿರೋ ಕಾಸೆಲ್ಲ ನಿನ್ನ ಅಕೌಂಟ್ಗೆ ಹಾಕೋಣ ಅಂತ.
ಇರ್ಲಿ ಇರ್ಲಿ, ನಿಮ್ಮಿಬ್ಬರ ಅಕೌಂಟಾಗ ಎಷ್ಟು ದುಡ್ಡದು ಅಷ್ಟು ಇರಲಿ. ಇನ್ನೊಂದು ಎರಡು ಫ್ಯಾಕ್ಟ್ರಿ ಮಾಡಬೇಕು, ಅವು ಕೆತ್ಕೊಳ್ಳೋಣ ಅವಾಗ. ಇವಾಗ ದುಡ್ಡಿನ ಕತೆ ಬಿಡು ಆಯ್ತಾ, ದುಡ್ಡು ಕತೆ ಬಿಡು. ನೀನು ನಡಿ ಮನೆ ಹತ್ರಕ್ಕೆ ನಡಿ, ಇಲ್ಲ ನಡಿ ಒಳಕನ ನಡಿ. ಏ ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ಳೆ ಮಗುಕ. ಹ್ಞೂ ರಕ್ತ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ.
ಹೌದಾ ದೊಡಮ್ಮ, ನಿನ್ನ ರಕ್ತ ಕೊಟ್ಟಾಗಿಂದ ನಂಗೆ ಸುಸ್ತು ಗಿಸ್ತು ಏನೂ ಇಲ್ಲ ದೊಡಮ್ಮ. ಹಂಗೆ ಮಾಡು ದೊಡಮ್ಮ, ರಕ್ತ ಹಾಕ್ಬಿಟ್ಟು ಕೊಡು. ಹೊಸ ಬಿಲೇಡ್ ಎತ್ಕೊ ದೊಡಮ್ಮ, ಬಿರಿನ ಕೊಯ್ದು ಬಿಡ್ತದೆ. ಹಳೆ ಬಿಲೇಡು ಮೊಂಡಾಗಿದ್ರೆ ನೋಯ್ತದೆ.
ಇಲ್ಲ ಹಳೆ ಬಿಲೇಟಾಗೆ ಕುಯ್ತೀನಿ. ಹ್ಞೂ
ಹಳೆ ಬಿಲೇಡು ಅಷ್ಟು ನೋವು ಕೊಡ್ತದೆ ದೊಡಮ್ಮ. ಹೊಸ ಬಿಲೇಡು ಆದರೆ ಒಂದೇ ಸತಿಗೆ ಚರ್ಮ ಕೊಯ್ಕೊಂಬಿಡ್ತದೆ. ಇಲ್ಲ ನಾನೇ ಕೊಯ್ತೀನಿ, ಬಿಲೇಡ್ ಕೊಡು ದೊಡಮ್ಮ.
ನೋಡ್ದಾ ಇವನು ಹೆಂಗ ಮಾತಾಡ್ತಾನೆ? ಅಯ್ಯೋ ಪಾಪ ಅಂತ ಸಾಯಂಗ್ ಬಿದ್ದಿದ್ದು, ಹೋಗಿ ರಕ್ತ ಕೊಟ್ಟಿದ್ದಕ್ಕೆ ಎಷ್ಟು ಬೇಗ ಮಾತಾಡ್ತಾನೆ ನೋಡ್ದ ಇವನು ನನ್ನನ್ನ. ಹಾ ಏನ್ ಮಾಡ್ತೀಯ? ನಿನ್ ರಕ್ತ ಬಿದ್ದುಬಿಟ್ಟದಲ್ಲ ಅವ್ನ ಮೈಯಕ್ಕ, ನೀನ್ ಹೆಂಗ ಆಡ್ತೀಯೋ ಅವನು ಹಂಗೆ ಆಡ್ತಾನೆ, ಇನ್ನೇನ್ ಮಾಡ್ತಾನೆ ಹೇಳು? ನಿನ್ ರಕ್ತ ಅವ್ನ ರಕ್ತದಕ್ಕೆ ಸೇರ್ಬಿಟ್ಟದೆ, ಇನ್ನೇನು ಮಾಡೋಕ್ಕಾಗಲ್ಲ, ಅವ್ನು ನೀನ್ ಆಡ್ದಂಗೆ ಆಡ್ತಾನೆ. ನಡಪ್ಪ ನೀನ ಮನೆಗೆ ನಡಿ. ಏನೋ ಮುಜೆ ಸಮಾಚಾರ? ಏನ್ ಬುಲ್ ತಂಟನ ತಂಟನ ಅಂತ ಇದ್ದಿ? ಹ್ಞೂ ತಂದ್ಕೊಟ್ಟಿದ್ಯಲ್ಲ ಪೇರು ಅಂಡು ಲವ್ಲಿ ಪಾನ್ಸು ಪೌಡ್ರು, ಅದನ್ನ ಹಾಕೊಂಡು ತಂಟನ ತಂಟನ ಅಂತ ಇದ್ದೀನಿ. ಹ್ಞೂ ಹುಡುಗಿ ಚೆನ್ನಾಗವಳೆ? ಎಷ್ಟು ಜನ ಅವ್ರು ಅವ್ರ ಮನೆಗ? ಏನೇನು ಮದುವೆ ಕೊಡ್ತಾರಂತೆ? ಅವರೇ ಮದುವೆ ಮಾಡ್ಕೊಡ್ತಾರಂತ? ಆಶಂಕರ್ಗೆ ಏನೇನು ಕೊಡ್ತಾರಂತೆ? ಲೇ ಬಾಯಿ ಮುಚ್ಕೊಂಡು ಇರಬೇಕು. ಇವಾಗ ಹೋಗಿ ನೋಡ್ಕೊಂಡ್ ಬಂದಿರೋದು ಹುಡುಗಿನ. ಏನ ಅವಾಗ ಏನೇನೋ ಇವಳಿಗೆಲ್ಲ ಹೇಳ್ಬಿಡ್ಬೇಕು, ಇನ್ನ ಮಾತುಕತೆಗೆ ಏನು ಗೊತ್ತಿಲ್ಲ. ಹಾಂ ಸರ್ ಬಿಡು. ಅಲ್ಲ ನನ್ನ ರಕ್ತ ಮೈಗೆ ಬಿದ್ದದಂತೆ, ಅದಕ್ಕೆ ಇವ್ನು ಹಿಂಗೆ ಆಡ್ತಾನಂತೆ, ಹೆಂಗೆ ಆಡ್ತಾನೆ ನೋಡು. ಹ್ಞೂ ನನ್ನನ್ನು ಹೆಂಗೆ ಮಾತಾಡ್ತಾನೆ ನೋಡು. ಬಲಾದ ನೀನು ರುದ್ರನು. ನಮ್ಮ ಅಮ್ಮನ ಎತ್ತ ಹೋದ್ಲು, ಇವಾಗ ಫೋನ್ ಮಾಡಿರ್ಬೇಕು ಅವ್ರ ಹುಡುಗನ್ಕ. ರಿಂಗ್ ಆಗ್ತೈತೆ.
ಹಲೋ
ಹಲೋ,
ಯಾರು?
ನನ್ನ ಹೆಸರು ಅನನ್ಯ ಅಂತ.
ಅನನ್ಯ. ಹಾಂ ಹೇಳಿ, ಏನು ವಿಷಯ? ಏನು ಪ್ರಾಬ್ಲಮ್ ಆಗಿದೆ?
ನೀವು ಮಾತಾಡ್ತಾ ಇರೋದು ಪೊಲೀಸ್ ಇನ್ಸ್ಪೆಕ್ಟ್ರು ಆದಿಶಂಕರ ತಾನೇ?
ಹೌದು, ಆದಿಶಂಕರನೇ. ಹೇಳಿ, ಏನು ವಿಷಯ?
ನಾನು ಅನನ್ಯ ಅಂತ. ನಿಮ್ಮ ತಾತ ಅವ್ರು ಬಂದಿದ್ರು ನಮ್ಮ ಮನೆಗೆ ನನ್ನನ್ನು ನೋಡ್ಕೊಂಡು ಹೋಗೋಕ್ಕೆ.
ಆ, ಅದೇ ನೀವು ಒಬ್ಬರೇ ಇದ್ದೀರಾ, ಮದುವೆ ಮಾಡಬೇಕು ನಮ್ಮ ಹುಡುಗನಿಗೆ ಅಂತ ಹೇಳಿದ್ರು.
ಓ ಹೌದಾ? ಹಾಂ, ಫೋನ್ ನಂಬರ್ ಯಾರು ಕೊಟ್ಟಿದ್ದು?
ನಿಮ್ಮ ತಾತ ಅವ್ರ ಹತ್ರ ನಾನು ಇಸ್ಕೊಂಡೆ.
ಸರಿ ಸರಿ ಸರಿ. ಹಾಂ ಹೇಳಿ, ಏನು ವಿಷಯ?
ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು ನಾನು. ನಿಮ್ಮನ್ನ ಮೀಟ್ ಮಾಡ್ಬೋದಾ?
ಇಲ್ಲ ಇಲ್ಲ, ನಾನು ತುಂಬಾ ಬ್ಯುಸಿ ಇದ್ದೀನಿ, ಸ್ವಲ್ಪ ಕೆಲಸ ಇದೆ. ಹೇಳಿ, ಫೋನಲ್ಲಿ ಹೇಳಿ, ಏನು ಪರವಾಗಿಲ್ಲ. ಏನು ವಿಷಯ ಅಂತ ಇದ್ದರೆ ಹೇಳಿ. ಅದೇನು ವಿಷಯ ಇದ್ದರೂ ಫೋನಲ್ಲೇ ಹೇಳಿ, ಪರವಾಗಿಲ್ಲ.
ಅದು ಅದು
ಹಾಂ ಹೇಳಿ ಹೇಳಿ, ಬೇಗ ಹೇಳಿ, ನನ್ನ ಕೆಲಸ ಇದೆ. ಏನು ವಿಷಯ ಅಂತ ಹೇಳಿ.
ಮುಂದುವರಿಯುವುದು.